ಚಿರತೆ ದಾಳಿಗೆ ಕರುವೊಂದು ಬಲಿಯಾಗಿರುವ ಘಟನೆ ನಂಜನಗೂಡು ತಾಲೂಕಿನ ಕುರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ನಂದೀಶ್ವರಪ್ಪ ಎಂಬುವರ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ ಕರುವಿನ ಮೇಲೆ ದಾಳಿ ನಡೆಸಿ ಅರೆಬೆರೆ ತಿಂದು ಬಿಸಾಡಿ ಹೋಗಿದೆ. ಬೆಳಗಿನ ಜಾವದ ಸಮಯದಲ್ಲಿ ಚಿರತೆ ದಾಳಿ ನಡೆಸಿದ್ದು, ಇನ್ನುಳಿದ ಹಸುಗಳಿಗೆ ಗಾಯಗೊಳಿಸಿದೆ. ಕರುವನ್ನು ಎಳೆದೊಯ್ದು ತಿಂದು ಹಾಕಿದ್ದು, ಕಳೆದ ಕೆಲವು ದಿನಗಳಿಂದಷ್ಟೇ ಕುರಿಗಳ ಮೇಲೆ ಚಿರತೆ ದಾಳಿಯನ್ನು ನಡೆಸಿತ್ತು. ಮತ್ತೆ ಚಿರತೆ ಕಾಣಿಸಿಕೊಂಡು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಈ ಭಾಗದಲ್ಲಿ ಚಿರತೆ ಕಾಟ ಹೆಚ್ಚಾಗುತ್ತಿದ್ದು, ಜಮೀನುಗಳಿಗೆ ರೈತರು ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನು ಇಟ್ಟು ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಬೋನು ಇಟ್ಟು ಚಿರತೆಯನ್ನು ಸೆರೆ ಹಿಡಿಯಲಾಗುವುದು ಹಾಗೂ ಕರುವನ್ನು ಕಳೆದುಕೊಂಡಂತ ರೈತನಿಗೆ ಸೂಕ್ತ ಪರಿಹಾರ ನೀಡಲಾಗುವುದು ಎಂದು ಭರವಸೆಯನ್ನು ನೀಡಿದ್ದಾರೆ.
ಈ ನಂಜನಗೂಡು ತಾಲೂಕು ಕಸಬಾ ಹೋಬಳಿ ಕುರಹಟ್ಟಿ ಗ್ರಾಮದಲ್ಲಿ ದನಗಳ ಊರ ಹತ್ತಿರದಲ್ಲೇ ಊರೊಳಗಡೆ ಇರ್ತಕ್ಕಂಥ ದನದ ಕೊಟ್ಟಿಗೆಗೆ ಚಿರತೆ ದಾಳಿ ಮಾಡಿ ಒಂದು ಹಸುಗಳ ಮೇಲೆ ದಾಳಿ ಮಾಡಿ ಒಂದು ಕರುವನ್ನು ಹೊತ್ತೊಯ್ದು ಬಲಿ ತೆಗೆದುಕೊಂಡಿರೋ ಘಟನೆ ಬೆಳಗಿನ ಜಾವ ಎರಡು ಗಂಟೆಯಲ್ಲಿ ಕುರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಈ ಈ ಹಿಂದೆ ಈ ಜಮೀನುಗಳು ಮತ್ತು ಹೊರವಲಯಗಳಲ್ಲಿ ಚಿರತೆಗಳು ಓಡಾಡ್ತಿದ್ದು ಸರ್ವಸಾಮಾನ್ಯವಾಗಿ ಗ್ರಾಮದ ಎಲ್ಲ ಜನತೆಗಳಿಗೂ ತಿಳಿದಾಗಿತ್ತು. ಈ ಘಟನೆ ಇಂದು ಊರೊಳಗಡೆನೆ ಚಿರತೆ ದಾಳಿ ಮಾಡಿ ಈ ರೀತಿ ಒಂದು ಇದಾಗಿದೆ. ಇದನ್ನು ಸಂಬಂಧಪಟ್ಟಂಥ ನಮ್ಮ ನಂಜನಗೂಡು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಕುರಹಟ್ಟಿ ಮಹೇಶ್ ಅವರ ಗಮನಕ್ಕೆ ತಂದಾಗ ತಕ್ಷಣದಲ್ಲಿ ಅವರು ಕಾರ್ಯಪ್ರವೃತ್ತರಾಗಿ ಸಂಬಂಧಪಟ್ಟಂಥ ಅರಣ್ಯ ವಲಯ ಅಧಿಕಾರಿಗಳಿಗೆ ಹಾಗೂ ಪಶುವೈದ್ಯ ಅಧಿಕಾರಿಗಳ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೇನು ತಕ್ಷಣದಲ್ಲಿ ಅವರು ಆಗಮಿಸಿ ಈ ಸ್ಥಳ ಪರಿಶೀಲನೆ ಇದನ್ನೆಲ್ಲ ಮಾಡಿ ಇದನ್ನು ಇದು ಮಾಡ್ತಾಯಿದ್ದಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಹಾಗೂ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಶಾಂತಮಲ್ಲು ಅವರು ಕೂಡ ಅರಣ್ಯ ಇಲಾಖೆಗೆ ಮಾಹಿತಿನ ರವಾನಿಸೋದ್ರಿಂದ ಇನ್ನೇನು ಅರಣ್ಯ ಅಧಿಕಾರಿಗಳು ಬರ್ ಧಾವಿಸ್ತಾ ಇದ್ದೀವಿ ತಮ್ಮ ಗ್ರಾಮಕ್ಕೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಹಾಗಾಗಿ ಬಂದು ತ ಸ್ಥಳ ಪರಿಶೀಲನೆ ಇದೆಲ್ಲ ಆದ ನಂತರ ಗ್ರಾಮದ ಜನರಿಗೆ ಮತ್ತು ಜಾನುವಾರುಗಳಿಗೆ ರಕ್ಷಣೆ ಸಿಗೋ ರೀತಿ ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಾಸಕರಲ್ಲಿ ಮನವಿ ಮಾಡಿ ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇದು ಹಿಂದೆ ಎಲ್ಲ ಊರೊಳಗೆ ಈ ಇಷ್ಟೆಲ್ಲ ಬಂದೋಬಸ್ತಿದ್ದರೂ ಕೂಡ ಇದ್ರೊಳಗಡೆ ಚಿರತೆ ನುಗ್ಗಿ ಕರುಣ ಬಲಿ ತೆಗೆದುಕೊಂಡಿದೆ. ಮತ್ತು ಈ ಈ ರೀತಿ ಇದಾಗಿ ಒಂದು ಸಣ್ಣ ದಾರಿಲಿ ಇಲ್ಲಿದ್ದಂಥ ಇದನ್ನು ಇದು ಮಾಡಿ ಹೊರವಲಯಕ್ಕೆ ಹೊತ್ತೊಯ್ದು ಅಲ್ಲಿ ಮರದ ಮೇಲಿಟ್ಟು ತಿಂತಾ ಇರೋದು. ಈ ಜಾಗದಿಂದ ಅದು ಒಳಗಡೆ ಪ್ರವೇಶ ಮಾಡಿ ಈ ಜಾಗದಿಂದನೇ ಹೊರಗಡೆ ಹೊತ್ತೊಯ್ದಿದೆ. ಹೊತ್ತೋಗಿ ಈಗ ಅದು ಒಂದು ಮರದ ಮೇಲೆಗಡೆ ಇರೋದ್ರಿಂದ ಈಗ ಅಲ್ಲಿಗೆ ಅರಣ್ಯ ಅಧಿಕಾರಿಗಳು ಮತ್ತು ಪಶುವೈದ್ಯರನ್ನು ನಾವು ಕಾಯ್ತಾ ಇದ್ದೀವಿ. ಇನ್ನೇನು ತಕ್ಷಣದಲ್ಲಿ ಬರಲಿದ್ದಾರೆ.